ಕನಕಪುರ ತಾಲೂಕಿನ ಕಾವೇರಿ ವನ್ಯಜೀವಿ ಧಾಮ ಮುಗ್ಗೂರು ವನ್ಯಜೀವಿ ವಲಯದ ಮೀಸಲು ಅರಣ್ಯ ಪ್ರದೇಶದ ಹಂದಿಹಳ್ಳ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ಬೇಟೆಯಾಡಲು ಬಂದಿದ್ದ ಮೂರು ಜನರಲ್ಲಿ ತಮಿಳುನಾಡಿನ ಓದುಪುರ ಗ್ರಾಮದ ಅರವತ್ಮೂರು ವರ್ಷದ ವೆಂಕಟಪ್ಪನ ಮಗ ತಿಮ್ಮಣ್ಣನನ್ನು ಅರಣ್ಯಾಧಿಕಾರಿಗಳು ಬಂಧಿಸಿದ್ದಾರೆ. ಬೆಳಗಿನ ಜಾವ ಸುಮಾರು ಐದು ಗಂಟೆ ಸಮಯದಲ್ಲಿ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನು ಹಿಡಿದು ವನ್ಯಜೀವಿ ಅರಣ್ಯ ಪ್ರವೇಶ ಮಾಡಿ ವನ್ಯಜೀವಿಗಳ ಬೇಟೆಯಾಡಲು ಬಂದಿರುವ ಖಚಿತ ಮಾಹಿತಿ ಮೇರೆಗೆ ಗಸ್ತಿನಲ್ಲಿದ್ದ ಅರಣ್ಯಾಧಿಕಾರಿಗಳು ಬಲೆಬೀಸಿದ್ದಾರೆ. ಮಗ್ಗೂರು ಗ್ರಾಮದ ಮೂವತ್ನಾಲ್ಕು ವರ್ಷದ ಗುಂಡೂರಾವ್ ಮಗ ಗುಂಡೇಗೌಡ ಹಾಗೂ ಕಬ್ಬಾಳಯ್ಯನದೊಡ್ಡಿ ಐವತ್ತೊಂದು ವರ್ಷದ ಹುಲಿಮಾದಯ್ಯನ ಮಗ ಶಿವನಾಂಕಾರಿ ತಲೆಮರೆಸಿಕೊಂಡಿದ್ದಾರೆ. ಬಂಧಿತ ಆರೋಪಿ ತಿಮ್ಮಣ್ಣನಿಂದ ಒಂದು ಮಚ್ಚು, ಒಂದು ಚೂರಿ ಹಾಗೂ ನಾಡ ಬಂದೂಕಿಗೆ ಬಳಸುವ ಗುಂಡುಗಳು, ಪಟಾಸು, ಕೇಪ್, ಮದ್ದಿನ ಪುಡಿ, ಹಣೆ ಬ್ಯಾಟರಿಯನ್ನು ವಶಪಡಿಸಿಕೊಂಡಿದ್ದಾರೆ. ಆರೋಪಿಗಳ ವಿರುದ್ಧ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ದೂರು ದಾಖಲಿಸಿಕೊಂಡು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಪ್ರಕರಣವನ್ನು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಂಸಿ ಸುರೇಂದ್ರ ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ ನಾಗೇಂದ್ರ ಪ್ರಸಾದ್ ರವರ ಮಾರ್ಗದರ್ಶನದಲ್ಲಿ ಪ್ರಭಾರ ವಲಯ ಅರಣ್ಯಾಧಿಕಾರಿ ಸಿ ಅನಿಲ್ ಕುಮಾರ್ ನೇತೃತ್ವದಲ್ಲಿ ಮುಗ್ಗೂರು ಉಪ ವಲಯ ಅರಣ್ಯಾಧಿಕಾರಿ ಎಸ್ ರಾಜೇಶ್ ಮತ್ತು ಮುಗ್ಗೂರು ಗಸ್ತು ಅರಣ್ಯ ವೀಕ್ಷಕ ಬಿಎಸ್ ಮಹೇಶ್ ಹಾಗೂ ಸಿಬ್ಬಂದಿಗಳು ಪ್ರಕರಣವನ್ನು ಭೇದಿಸಿದ್ದಾರೆ. Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.